ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ offer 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 bumper offer ಅಲ್ಲಿ ನಾವು ಕೊಡ್ತಾ ಇದ್ದೀವಿ. ನೀವು ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಷ್ಟು ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಎಲ್ಲ ಮಿಕ್ಸೆಡ್ ಕಲೆಕ್ಷನ್ಸ್ ಇದೆ, ಕ್ಲಿಯರೆನ್ಸ್‌ಸೇಲ್ ಮಾಡ್ತಾ ಇದೀವಿ. ಈ ಒಂದು ಕ್ಲಿಯರೆನ್ಸ್‌ಸೇಲ್ ಅಲ್ಲಿ ನೀವು ಆರಾಮ್ಸೆ ನಿಮ್ಗೆ ಈ ಒಂದು ಪ್ರೈಸ್ಗಂತೂ ನೀವು ಆರಾಮ್ಸೆ ಬೈ ಮಾಡ್ಬೋದು. ಯಾಕಂತಂದ್ರೆ ಹೊರಗಡೆ ನಿಮ್ಗೆಲ್ಲೂ ಕೂಡ ಈ ಒಂದು ಪ್ರೈಸ್ಗೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಕ್ವಾಲಿಟಿನೂ ತುಂಬಾ ಪ್ರೀಮಿಯಂ ಇದೆ. ಕ್ಲಿಯರೆನ್ಸ್‌ಸೇಲ್ ಆಗಿರೋದ್ರಿಂದ ಮಾತ್ರ ನಾವು ಈ ಒಂದು ಆಫರ್ನ ಕೊಡ್ತಾ ಇದೀವಿ. ಈ ಒಂದು ಆಫರ್ ತುಂಬಾ ದಿನ ಇರೋದಿಲ್ಲ, ಲಿಮಿಟೆಡ್ ಟೈಮ್ ಪೀರಿಯಡ್ ಇರುತ್ತೆ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ಆಕ್ಚುಲಿ ಕಲೆಕ್ಷನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸು. ಇವತ್ತು ನಾವು ಕ್ಲಿಯರೆನ್ಸ್‌ಸೇಲ್ ಆಫರಲ್ಲಿ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. ಇವತ್ತು ನಾವು ತೋರಿಸೋಂಥ ಸ್ಯಾರೀಸ್ ಎಲ್ಲನೂ ಅಷ್ಟೇ ನಿಮಗೆ ಬೆಸ್ಟ್ ಅಂದರೆ ಬೆಸ್ಟ್, the best ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಇಷ್ಟು ಕಡಿಮೆ ಪ್ರೈಸ್ಗೆ ನಿಮ್ಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಚಾನ್ಸ್ ಇಲ್ಲ. ಆಕ್ಚುಲಿ ನಮ್ಮ ಹತ್ರನೂ ನಿಮಗೆ ಸಿಗೋದಿಲ್ಲ. ಇನ್ನು ಇವತ್ತು ಕ್ಲಿಯರೆನ್ಸ್‌ಸೇಲ್ ಆಗಿರೋದ್ರಿಂದ ಎಲ್ಲ different different pattern and different collections ಇದೆ. ಪ್ರೈಸ್ ಅಂತೂ ತುಂಬಾ ಬೆಸ್ಟ್ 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 ಅಂತ ಹೇಳ್ಬೋದು. ನಿಮಗೆ ಇವತ್ತು ಫೈವ್ ನೈಂಟಿ ನೈನ್ ರುಪೀಸ್ ಇಂದ ಬಿಲೋ ತೌಸಂಡ್ ರುಪೀಸ್ ಅಂದ್ರೆ ತ್ರಿಬಲ್ ನೈನ್ ಒಳಗೆ ನಿಮಗೆ ಕಲೆಕ್ಷನ್ ಸಿಕ್ಬಿಡುತ್ತೆ. ಬಟ್ ಇದೆಲ್ಲಾನು ಆಲ್ಮೋಸ್ಟ್ ನಿಮಗೆ sixty to seventy percent discount ಅಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಈ ಒಂದು ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಇದು ನಾನು ಅಷ್ಟು confirm ಆಗಿ ಹೇಳ್ಬೋದು. ಯಾಕಂತಂದ್ರೆ ನಾವು ಕೊಡ್ತಾ ಇರೋದು ತುಂಬಾ ರೀಸನಬಲ್ ಪ್ರೈಸ್. ಸೊ ಯಾರಿಗೆ ಇಷ್ಟ ಆಗುತ್ತೋ ಅವ್ರು ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಯಾರು ಫಸ್ಟ್ Booking ಮಾಡ್ಕೋತಾರೋ ಅವರಿಗೆ ಫಸ್ಟ್ ಸಿಗುತ್ತೆ. ಯಾಕಂದ್ರೆ ಸ್ಟಾಕ್ ಬಗ್ಗೆ ನಾನು ಮೊದಲೇ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ, ಬೇಗ Booking ಮಾಡ್ಕೊಳ್ಳಿ ಅಂತ. ಆಮೇಲೆ ನೀವೇನಾದ್ರೂ ಕೇಳಿದ್ರೆ ಸ್ಟಾಕ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ನ ಈಗ ಆಕ್ಚುಲಿ ನಾನು ವೇರ್ ಮಾಡಿರುವಂತ ಸ್ಯಾರಿಯಿಂದ ಹಿಡಿದು ಇನ್ನು ಬೇರೆ ಬೇರೆ ಸ್ಯಾರೀಸ್ ಇದೆ. ಈಗ ನಾನು ನಾನು ವೇರ್ ಮಾಡಿರೋ ಸ್ಯಾರಿ ಬಗ್ಗೆ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ. ಇನ್ನು ಇವತ್ತು ಬೇರೆ ಬೇರೆ ಕಲೆಕ್ಷನ್ಸ್ ಇದೆ ಅಲ್ವಾ, ಆ ಕಲೆಕ್ಷನ್ಸ್ ನಾನು ತೋರಿಸ್ಬಿಡ್ತೀನಿ ನೋಡಿ. ಇದು ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ, ಪ್ರೀಮಿಯಂ ಕ್ವಾಲಿಟಿ ಆಕ್ಚುಲಿ. ನೋಡಿ, ಯೆಲ್ಲೋ ಮತ್ತೆ ಸಿ ಬ್ಲೂ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಮ್ಯಾಂಗೋ ಯೆಲ್ಲೋ ಮತ್ತೆ ಸಿ ಬ್ಲೂ ತುಂಬಾ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಗೆ ಆಕ್ಚುಲಿ ಚಿಟ್ ಪಲ್ಲುನೇ ಬರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಈ ಒಂದು ಸ್ಯಾರೀಸ್ನೇ ನಾವು ಸೇಲ್ ಮಾಡಿರೋದೇನೆ ತೌಸಂಡ್ ಟೂ ನೈಂಟಿ ನೈನ್ ರುಪೀಸ್ಗೆ. ಆಕ್ಚುಲಿ ಈಗ ನಾವು ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ ನೋಡಿ. ಪಲ್ಲು ನೋಡಿ, ಪಲ್ಲು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತ. ಈ ಒಂದು ಪಲ್ಲೆ ಪಲ್ಲು ಎಲ್ಲ ಸೇಮ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಸೆಮಿ ಮೈಸೂರು ಸಿಲ್ಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೋಡೋದಕ್ಕೆ ಪ್ಯೂರ್ ಮೈಸೂರು ಸಿಲ್ಕ್ ತರನೇ ಕಾಣಿಸುತ್ತೆ. ಇನ್ನ ಬ್ಲೌಸ್ ಬಗ್ಗೆ ನೋಡ್ಬೇಕು ಅಂದ್ರೆ ನೋಡಿ, ಈ ರೀತಿ ಪ್ಲೈನ್ ಫ್ಯಾಬ್ರಿಕ್ ಅಲ್ಲಿ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ, ಮತ್ತೆ ಜರಿ ಬಾರ್ಡರ್ ಕೂಡ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ನಿಮ್ಗೆಲ್ಲ ಆಕ್ಚುಲಿ ನಿಮ್ಗೆ ಇವಾಗ ಅನ್ನಿಸ್ತಾ ಇರ್ಬೋದು ಪ್ರೈಸ್ ಎಷ್ಟಿರ್ಬೋದು ಅಂತ. ಇನ್ನು ಈ ಒಂದು ಸ್ಯಾರಿ ಪ್ರೈಸ್ ಅಂತೂ ಕೇಳಿದ್ರೆ ನಿಜ ನಿಮಗೆ ಶಾಕ್ ಆಗುತ್ತೆ. ಅಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಟ್ಬಿಡ್ತಾ ಇದೀವಿ. ಸೊ ಇದು ಕ್ಲಿಯರೆನ್ಸ್‌ಸೇಲ್ ಆಫರ್ ಆಗಿರೋದ್ರಿಂದ ಮಾತ್ರ ಇದು ಲಿಮಿಟೆಡ್ ಟೈಮ್ ಪೀರಿಯಡ್ ಇರುತ್ತೆ ಈ ಒಂದು ಆಫರ್. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಓನ್ಲಿ ಈ ಒಂದು sari price only eight ninety nine rupees ಆಗಿರುತ್ತೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಸಿಗ್ತಾ ಇದೆ. ಈ ಒಂದು ಪ್ರೈಸ್ಗೆ ಹೊರಗಡೆ ನಿಮ್ಗೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಈ ಒಂದು ಸ್ಯಾರೀಸ್ ಅಲ್ಲಿ ನಮ್ಮ ಹತ್ರ ಕಲರ್ಸ್ ಕೂಡ ಅವೈಲಬಲ್ ಇದೆ. ಈಗ ಆ ಒಂದು ಕಲರ್ಸ್ ನೋಡೋಣ ಬನ್ನಿ. ಇನ್ನು ಇದು ಕೂಡ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ. ಈಗ ನಾನು ತೋರಿಸಿದ್ನಲ್ಲ ಅದ್ರಲ್ಲೇನೆ ಕಲರ್ಸು ನೋಡಿ. ಇದು ಬಾಟಲ್ ಗ್ರೀನ್ ಮತ್ತೆ ಮೆರೂನ್ ಕಲರ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ ಪಲ್ಲು ಮತ್ತೆ ಬ್ಲೌಸ್ ಎಲ್ಲ ಅಷ್ಟೇ ಇದೆ. ಬೇಕಿದ್ರೆ ನಾವು ಸೇಲ್ ಮಾಡಿರುವಂತ ಪ್ರೈಸ್ ಕೂಡ ಇಲ್ಲೇ ಇದೆ. ನಿಮ್ಗೆ ಬೇಕಿದ್ರೆ ಇವ ನಾನು ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ. ಈ ಒಂದು ಸ್ಯಾರಿ ನಾವು ಸೇಲ್ ಮಾಡಿರುವಂತದ್ದು thousand two ninety five rupees, ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿಗೆ ನಾವೇ ಸೇಲ್ ಮಾಡಿದೀವಿ. ಹೊರಗಡೆ ಇನ್ನೂ ಕಾಸ್ಟ್ಲಿ ಇರುತ್ತೆ. ಆಕ್ಚುಲಿ ಬೆಸ್ಟ್ ಪ್ರೈಸ್ಗೆ ನಾವು ಸೇಲ್ ಮಾಡೋದು. ಬಟ್ ಇವತ್ತು ಕ್ಲಿಯರೆನ್ಸ್‌ಸೇಲ್ ಆಫರ್ ಅಲ್ಲಿ ಇನ್ನೂ ನಿಮ್ಗೆ the best ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. Just eight ninety nine rupees ಈ ಒಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ. ನಿಜ ಟೂ ಡಿ ಪ್ಯಾಟರ್ನ್ ಅಲ್ಲಿ ಇರುವಂತ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ನಿಮ್ಗೆ ಹೊರಗಡೆ ಎಲ್ಲೂ ಈ ಒಂದು ಪ್ರೈಸ್ಗೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ನೋಡಿ, ಇದು ಆನಿಯನ್ ಪಿಂಕ್ ಅಲ್ಲಿ ಅವೈಲಬಲ್ ಇದೆ. ಆನಿಯನ್ ಪಿಂಕ್ ಮತ್ತೆ ಗ್ರೀನ್ ಕಾಂಬಿನೇಷನ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಫ್ಯಾಬ್ರಿಕ್ ಅಂತೂ ತುಂಬಾ ಸಾಫ್ಟ್ ಇದೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ. ಆದಷ್ಟು ಬೇಗ Booking ಮಾಡ್ಕೊಳ್ಳಿ. Only eight ninety nine rupees ಅಷ್ಟೇ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಇನ್ನು ಇವತ್ತಿನ ಸ್ಯಾರೀಸ್ ಎಲ್ಲ ಯಾವುದು ಕೂಡ ಫ್ರೀ ಶಿಪ್ಪಿಂಗ್ ಇರೋದಿಲ್ಲ, ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾಕಂತಂದ್ರೆ ನಾವು ಕೊಡ್ತಾ ಇರೋದೇ ಆದಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್. ನಮ್ದು ಲೆವೆಲ್ ದಾಟಿ ನಾವು ಕೊಡ್ತಾ ಇದೀವಿ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ. ಸೊ ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಫ್ರೀ ಶಿಪ್ಪಿಂಗ್ ಕೂಡ ದಯ ದಯವಿಟ್ಟು ಕೇಳಬೇಡಿ, ಯಾಕಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ಇನ್ನು ಈ ಒಂದು ಸ್ಯಾರಿ ನೋಡಿ, ಬ್ಲ್ಯಾಕ್ ಅಂಡ್ ಗ್ರೀನ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಕ್ಚುಲಿ ಈ ಒಂದು ಸ್ಯಾರೀಸ್ ಎಲ್ಲ ನಾನು ಆಲ್ರೆಡಿ ಹೇಳಿದೀನಿ. ಆಕ್ಚುಲಿ ನಾವು ಸೇಲ್ ಮಾಡಿರೋದೇ thousand three hundred, thousand two ninety five ಅಂತ. ಸೊ ನಿಮಗೆ ಹೊರಗಡೆ thousand three hundred, four hundred ಈ ಒಂದು ಸ್ಯಾರೀಸ್ ಎಲ್ಲ ನಿಮಗೆ ಸಿಗುತ್ತೆ. ಬಟ್ ನಾವೀಗ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಕೊಡ್ತಾ ಇದ್ದೀವಿ. ನಾನು ಏನಕ್ಕೆ ನಿಮಗೆ ಇಷ್ಟು ಅರ್ಥ ಮಾಡ್ ಆಗೋ ಹಾಗೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಕ್ವಾಲಿಟಿ ಲೆಸ್ ಅಂತ ಥಿಂಕ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ನಿಮಗೆ ಹೊರಗಡೆ ಎಲ್ಲ ಯಾವ ಕ್ವಾಲಿಟಿ ಸಿಗುತ್ತೋ ಪ್ರೀಮಿಯಂ ಕ್ವಾಲಿಟಿ ಅದೇ ಕ್ವಾಲಿಟಿ, ಬಟ್ ನಾವು ಕ್ಲಿಯರೆನ್ಸ್‌ಸೇಲ್ ಆಫರ್ ಆಗಿರೋದ್ರಿಂದ ನಿಮಗೆ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ.
ಇದು ಚಿನಾನ್ ಫ್ಯಾಬ್ರಿಕ್ ಅಂತ ತುಂಬಾ ಸಾಫ್ಟ್ ಆಗಿರುತ್ತೆ ಈ ಫ್ಯಾಬ್ರಿಕ್. ಓವರ್ ಆಲ್ ಸ್ಯಾರಿ ನಿಮ್ಗೆ ಇದೇ ರೀತಿ ಚೆಕ್ಕಡ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಆಕ್ಚುಲಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ಜರಿ ಕ್ವಾಲಿಟಿ ಅಂತೂ ತುಂಬಾ ಪ್ರೀಮಿಯಂ ಇದೆ, ನೀವು ನೋಡ್ತಾ ಇರ್ಬೋದು. ಈ ಒಂದು ಸ್ಯಾರಿಗೆ ರನ್ನಿಂಗ್ ಬ್ಲೌಸೇ ಬರುತ್ತೆ. ರನ್ನಿಂಗ್ ಅಂತ ಅಂದ್ರೆ ಈಗ ಈ ಸ್ಯಾರಿ ಹೇಗಿದೆಯೋ ಅದೇ ರೀತಿ ರನ್ನಿಂಗ್ ಇರುತ್ತೆ. ಓನ್ಲಿ ಫೈವ್ ನೈಂಟಿ ನೈನ್ ರುಪೀಸ್ಗೆ ಈ ಒಂದು ಸ್ಯಾರಿ ಸಿಗ್ತಾ ಇದೆ. ಐನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಂಗಲ್ ಪೀಸ್ ಅವೈಲಬಲ್ ಇದೆ. ಸೊ ಯಾರು ಫಸ್ಟ್ Booking ಮಾಡ್ಕೋತೀರೋ ಅವ್ರಿಗೆ ಸಿಗುತ್ತೆ. ಯಾಕಂತ ಅಂದ್ರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ ಸ್ಟಾಕ್ ಎಷ್ಟು ಅವೈಲಬಲ್ ಇದೆ ಅಂತ. ಸೊ ನೀವು ನಿಮಗೆ ಅರ್ಥ ಆಗುತ್ತೆ ಅಂತ. ಯಾಕಂತಂದ್ರೆ ಡಿಲೇ ಮಾಡಿದ್ರೆ ನಿಮಗೆ ಈ ಒಂದು ಸ್ಟಾಕ್ಸ್ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಇದು ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೆಮಿ ಸಿಲ್ಕ್ ಸ್ಯಾರಿ. ಆಕ್ಚುಲಿ ತುಂಬಾ ಸಾಫ್ಟ್ ಇದೆ, ಸಾಫ್ಟ್ ಸಿಲ್ಕ್ ಇದೆ. ಈ ಒಂದು ಸ್ಯಾರಿ ನೀವು ನೋಡ್ತಾ ಇರ್ಬೋದು. ಇದು ಅಷ್ಟೇ ಸಿಂಗಲ್ ಪೀಸ್ ಅವೈಲಬಲ್ ಇದೆ. ಯಾರು ಫಸ್ಟ್ Booking ಮಾಡ್ಕೋತೀರೋ ಅವರಿಗೆ ಸಿಗತ್ತೆ ಈ ಒಂದು ಸ್ಯಾರಿ. ಇನ್ನ ಈ ಒಂದು ಸ್ಯಾರಿ ಪೋಚಂಪಲ್ಲಿ ಡಿಸೈನ್ ಅಲ್ಲಿ ಇದೆ. ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ್ರೆ ನಿಮ್ಗೆ ಒಂದು ಎಲಿಗೆಂಟ್ ಲುಕ್ಕೇ ಕೊಡುತ್ತೆ. ಸೇಮ್ ಪ್ಯೂರ್ ಸ್ಯಾರಿ ನಿಮ್ಗೆ ಪ್ಯೂರ್ ರೇಷ್ಮೆ ವೇರ್ ಮಾಡಿರೋ ಲುಕ್ಕೇ ಕೊಡುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಪ್ರೈಸ್ ಎಷ್ಟು ಗೊತ್ತಾ? ನಿಜ ನಿಮ್ಗೆ ಶಾಕಿಂಗ್ ಆಗಿದೆ ಈ ಒಂದು price. Only six ninety nine rupees ಅಷ್ಟೇ. ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಸ್ಯಾರಿ ಸಿಗ್ತಾ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಕ್ವಾಲಿಟಿ ಲೆಸ್ ಅಂತ ಯಾರು ಕೂಡ ಥಿಂಕ್ ಮಾಡಬೇಡಿ. ಇದೆಲ್ಲ ನಾವು ClearenceSale ಆಫರ್ ಅಲ್ಲಿ ನಿಮ್ಗೆ ಕೊಡ್ತಾ ಇರೋದ್ರಿಂದ ಈ ಒಂದು ಪ್ರೈಸ್ಗೆ ಕೊಡ್ತಾ ಇದೀವಿ. ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಇದೆ. ಇನ್ನು ಈ ಒಂದು ಸ್ಯಾರಿಗೆ contrast pallu and contrast blouse ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ಬ್ಲ್ಯಾಕ್ ಕಲರು. ತುಂಬಾ ಬ್ಯೂಟಿಫುಲ್ ಆಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಡೋಲಾ ಸಿಲ್ಕ್ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ಫ್ಯಾನ್ಸಿ ಸ್ಯಾರಿ. ಈ ಒಂದು ಸ್ಯಾರಿ ಅಂತೂ ನಾವೇ ಸೇಲ್ ಮಾಡಿದೀವಿ. ಆಕ್ಚುಲಿ ನಾವೇ ಈ ಒಂದು ಸ್ಯಾರೀಸ್ನ last time actually six ninety nine ರುಪೀಸ್ಗೇನೋ sale ಮಾಡಿದ್ವಿ. ನಾವು ಇಟ್ಟಿದ್ದು ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್. ಈಗ ಇನ್ನೂ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಓನ್ಲಿ ಫೈವ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದೀವಿ ಈ ಒಂದು ಸ್ಯಾರಿ. ನಿಜ ಫೈವ್ ನೈಂಟಿ ನೈನ್ ರುಪೀಸ್ಗಂತೂ ನಿಮಗೆ ತುಂಬಾ ವರ್ತ್ ಅಂತ ಹೇಳ್ಬೋದು. ತುಂಬಾ ಸಾಫ್ಟ್ ಆಗಿದೆ. ಯಾರಿಗೆ ಬೇಕೋ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಲ್ವಾ, ಎಲ್ಲ ClearenceSale ಆಗಿರೋದ್ರಿಂದ ಇಷ್ಟೇ ನಿಮ್ಮ ನಮ್ಮ ಹತ್ರ ಸ್ಟಾಕ್ ಇರುತ್ತೆ ಅಂತ. ಇನ್ನು ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಗ್ಗೆ ಹೇಳಬೇಕು ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ವೇರ್ ಮಾಡಿದ್ರೆ ಒಳ್ಳೆ ಎಂತ ಮದ್ವೆಗೆ ಬೇಕಾದರೂ ಉಟ್ಕೊಂಡು ಹೋಗ್ಬೋದು, ಅಷ್ಟು ಸೂಪರ್ ಆಗಿರುವಂಥ ಸ್ಯಾರಿ. ಈ ಒಂದು ಸ್ಯಾರಿ ಆ್ಯಕ್ಚುಲಿ ನಿಮಗೆ ಕ್ರಶ್ ಮೆಟೀರಿಯಲ್ ಬರುತ್ತೆ. ಮೈಸೂರು ಸಿಲ್ಕಲ್ಲೇ ಕ್ರಶ್ ಮೆಟೀರಿಯಲ್ಲು. ನೋಡೋದಕ್ಕೆ ಸ್ವಲ್ಪ ರೇಷ್ಮೆ ಲುಕ್ ಕೂಡ ಕೊಡ್ತಾ ಇದೆ ನಿಮಗೆ ವೇರ್ ಮಾಡಿದ್ರೆ. ಆಕ್ಚುಲಿ ಸಾಫ್ಟೇ ಇದೆ, ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ರೇಷ್ಮೆ ಸೀರೆ ಲುಕ್ ಕೊಡ್ತಾ ಇದೆ. ಮತ್ತೆ ಓವರ್ ಆಲ್ ಸ್ಯಾರಿಯಲ್ಲಿ ನೋಡಿ ಮ್ಯಾಂಗೋ ಡಿಸೈನ್ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಸ್ಯಾರಿಗೆ ನೋಡಿ ಎಷ್ಟು ನೀಟಾಗಿ ರಿಚ್ ಪಲ್ಲು ಬಂದಿದೆ. ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿರುವಂತ ರಿಚ್ ಪಲ್ಲು. ಮತ್ತೆ ಬ್ಲೌಸ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ ನೋಡಿ ಎಷ್ಟೊಂದು ಬ್ಲೌಸ್ ನಿಮ್ಗೆ ಕೊಟ್ಟಿದ್ದಾರೆ ಫ್ಯಾಬ್ರಿಕ್. ಎಷ್ಟು ನಿಮ್ಗೆ ಅಕಸ್ಮಾತ್ ನಾನು ದಪ್ಪ ಇದ್ದೀನಿ, ನಂಗೆ ಬ್ಲೌಸ್ ಸ್ಟಿಚ್ ಮಾಡ್ಸಕ್ ಆಗೋದಿಲ್ಲ ಅಂತ ಅನ್ನೋಂಗೆ ಇಲ್ಲ. ನೋಡಿ ತುಂಬಾ ಬ್ಯೂಟಿಫುಲ್ ಆಗಿರುವಂತ ರಿಚ್ ಆಗಿರುವಂತ ಫುಲ್ ಬ್ರೊಕೆಟ್ ಇರುವಂತ ಬ್ಲೌಸ್ ಇದು. ಬುಟಾಸ್ ಇದೆ, ಫುಲ್ ಓವರ್ ಆಲ್ ಬ್ಲೌಸಿಗೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇನ್ನು ಈ ಒಂದು ಸ್ಯಾರಿ ಪ್ರೈಸ್ ಆಕ್ಚುಲಿ ನಾವು ಸೇಲ್ ಮಾಡಿರೋದೇನೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಇದನ್ನ ನಾವು ಸೇಲ್ ಮಾಡಿರೋದು. ಬಟ್ ಈಗ ನಾವು ಕ್ಲಿಯರೆನ್ಸ್‌ಸೇಲ್ ಆಫರ್ ಅಲ್ಲಿ ನಿಮಗೆ ಈ ಒಂದು ಸ್ಯಾರಿ ಸಿಂಗಲ್, ಆಕ್ಚುಲಿ ಈ ರೆಡ್ ಕಲರ್ ಮಾತ್ರ ಅವೈಲಬಲ್ ಇದೆ, ಬೇರೆ ಯಾವ ಕಲರ್ಸು ಅವೈಲಬಲ್ ಇಲ್ಲ. ಓನ್ಲಿ ರೆಡ್ ಕಲರ್ಸ್ ಅಲ್ಲಿ ಸ್ಟಾಕ್ಸ್ ಇದೆ. ಈ ಒಂದು ಸ್ಯಾರಿನ ನಾವು ಜಸ್ಟ್ ತ್ರಿಬಲ್ ನೈನ್, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈ ಒಂದು ಪ್ರೈಸ್ಗಂತೂ ನಿಮಗೆ ಬೇರೆ ಎಲ್ಲೂ ಹೊರಗಡೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಇನ್ನು ನಮ್ಮ ಹತ್ರ ಸಿಂಗಲ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಅದಕ್ಕೋಸ್ಕರ ಕ್ಲಿಯರೆನ್ಸ್‌ಸೇಲ್ ಆಗಿರೋದಕ್ಕೋಸ್ಕರ ನಾನು ನಿಮಗೆ ತ್ರಿಬಲ್ ನೈನ್ ಕೊಡ್ತಾ ಇದ್ದೀನಿ ಅಷ್ಟೇ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ತುಂಬಾ ಅಂದ್ರೆ ತುಂಬಾ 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 ಬೆಸ್ಟ್ ಪ್ರೈಸ್. ನೀವು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಲುಕ್ ವೈಸ್ ಕೂಡ ಗೊತ್ತಾಗ್ತಾ ಇರ್ಬೋದು ನಾನು ವೇರ್ ಮಾಡಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆರಾಮ್ಸೆ ಮ್ಯಾರೇಜಸ್ಗೆಲ್ಲ ಈಸಿಯಾಗಿ ವೇರ್ ಮಾಡ್ಬಿಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನ ಈ ಒಂದು ಸ್ಯಾರಿಗೆ ನೀವು ಬೇಕಾದ್ರೆ ಈ ರೀತಿ ಕಾಂಟ್ರಾಸ್ಟ್ ಕೂಡ ಮ್ಯಾಚ್ ಮಾಡ್ಕೋಬಹುದು, ಇಲ್ಲ ಅದೇ ಸ್ಯಾರಿದು ಬ್ಲೌಸ್ ಕೂಡ ವೇರ್ ಮಾಡ್ಬೋದು. ಇನ್ನ ಇವತ್ತಿನ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಕ್ಲಿಯರೆನ್ಸ್‌ಸೇಲ್ ಆಗಿರೋದ್ರಿಂದ ಈ ಒಂದು ಆಫರ್ನ ನೀವೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ನಾನು ಹೇಳ್ತೀನಿ. ಇನ್ನು ನೀವು ಕೊರಿಯರ್ Booking ಮಾಡ್ಕೊಂಡ್ಮೇಲೆ ನಾವು ಕೊರಿಯರ್ ಮಾಡಿದ್ಮೇಲೆ ನಿಮಗೆ ಟ್ರ್ಯಾಕಿಂಗ್ I D ಕೂಡ ನಾವು ಸೆಂಡ್ ಮಾಡ್ತೀವಿ. ನೀವು ಆರಾಮ್ಸೆ ಟ್ರ್ಯಾಕ್ ಮಾಡ್ಕೋಬಹುದು ನಿಮ್ದು ಆಕ್ಚುಲಿ ನಿಮ್ ಕೊರಿಯರ್ ಎಲ್ಲಿದೆ ಅಂತ ಎಲ್ಲ. ಇನ್ನು ಆಕ್ಚುಲಿ ಹಳುಬ್ರೆಲ್ಲ ತುಂಬಾ ಚೆನ್ನಾಗಿ ನಮ್ಮನ್ನ ಟ್ರಸ್ಟ್ ಮಾಡಿ Booking ಮಾಡ್ಕೋತಾ ಇದ್ದೀರಾ, ಎಲ್ರಿಗೂ thank you so much. Actually ನಾವು ಹೊಸಬ್ರಿಗೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಆಕ್ಚುಲಿ ಇವಾಗ ನಿಮ್ಗೆ ಏನಾದ್ರು ಡೌಟ್ ಇರ್ಬೋದು, ಇವ್ರದ್ದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ. ನೀವು ಧೈರ್ಯವಾಗಿ Booking ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ಟ್ರಸ್ಟ್ ಮಾಡ್ಬೋದು ನೀವು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೊರಿಯರ್ ತಲುಪಿಸ್ತೀವಿ. ನೀವು ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ಒಂದ್ಸರಿ ಗೂಗಲಲ್ಲಿ ManiDeepaFashions ಅಂತ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ, ನೀವು ಆರಾಮ್ಸೆ Booking ಮಾಡ್ಕೋಬಹುದು. ಇನ್ನು ನಿಮಗೆ ಇನ್ನೂ ಡೌಟ್ ಇದೆ ಅಂತಂದ್ರೆ ಬೇಕಾದ್ರೆ ನಾವು ಕಸ್ಟಮರ್ ರಿವ್ಯೂಸ್ನ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಹಾಕ್ತಿವಿ. ಮತ್ತೆ ಇಲ್ಲ ಅಂದ್ರೆ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಎಷ್ಟೊಂದು ಜನ ಹೇಳ್ತಿರ್ತಾರೆ. ಇಲ್ಲ ಅಂದವರು ಬೇಕಿದ್ರೆ ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಅದನ್ನ ಆರಾಮ್ಸೆ ನೋಡ್ಬಿಟ್ಟು ನಿಮ್ಗೆ ಟ್ರಸ್ಟ್ ಬಂದ್ಮೇಲೆ ನೀವು ಪೇಮೆಂಟ್ ಮಾಡಿ Booking ಮಾಡ್ಕೊಡಿ ಅಂತ ನಾನು ಹೇಳ್ತೀನಿ. ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಸ್ಟ್ ಅಂಡ್ should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಇನ್ನು ನಮ್ದು all over India courier facility available ಇದೆ. ನಿಮ್ ನಮ್ದು ಹಳ್ಳಿ ಇದೆ, ಕೊರಿಯರ್ ಬರುತ್ತಾ ಇಲ್ವಾ ಅಂತ ಎಷ್ಟೊಂದು ಜನ ನಮಗೆ ಎನ್ಕ್ವೈರಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಿಮ್ದು ಆಲ್ ನಾವು ಆಲ್ ಓವರ್ ಇಂಡಿಯಾದಲ್ಲಿ ನಿಮ್ದು ಯಾವುದೇ ಒಂದು ಮೂಲೆಯಲ್ಲಿ ಹಳ್ಳಿ ಇದ್ರೂ ಕೂಡ ನಾವು ನಿಮ್ಗೆ ಕಳಿಸ್ತೀವಿ. ಯಾಕಂತಂದ್ರೆ ನಮ್ದು ಇಂಡಿಯನ್ ಪೋಸ್ಟ್ ಅಲ್ಲಿ ನಾವು ಕಳಿಸ್ತೀವಿ. ಕೆಲವೊಂದ್ ಕಡೆ ಪ್ರೊಫೆಷನಲ್ ಕೊರಿಯರು ಮತ್ತೆ ಡಿ ಟಿ ಡಿ ಸಿ ಎಲ್ಲ ಅವೈಲಬಲ್ ಇರಲ್ಲ. ಅಂಥ ಪ್ಲೇಸಸ್ಗೆಲ್ಲ ನಾವು ಆಲ್ಮೋಸ್ಟ್ ನಾವು ನೈಂಟಿ ನೈನ್ ಪರ್ಸೆಂಟ್ ನಾವು ಇಂಡಿಯನ್ ಪೋಸ್ಟೇ ಮಾಡೋದು. ಇನ್ ಕೇಸ್ ಏನಾದರೂ ಪೋಸ್ಟ್ ಆಫೀಸ್ ರಜಾ ಇದೆ, ಆ ಥರ ಏನಾದರೂ ಆದಾಗ ಮಾತ್ರ ನಾವು ಬೇರೆ ಆಪ್ಷನ್ಸ್ನ ತಗೊತೀವಿ. ಇಲ್ಲ ಅಂತಂದರೆ ನಮ್ಮ ಹತ್ರ ಆಲ್ ಕೊರಿಯರ್ ಅವೈ ಫೆಸಿಲಿಟೀಸ್ ಅವೈಲಬಲ್ ಇದೆ. ನಿಮ್ಗೆ ಯಾವ ಕೊರಿಯರ್ ಹೇಳಿದ್ರು ಕೂಡ ನಾನು ಅದಕ್ಕೆ ನಿಮಗೆ ಕಳಿಸ್ಕೊಡ್ತೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.